Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಹಲಸಿನ ಹಣ್ಣಿಂದು ಪಾಯಸ ಮಾಡಿ ತೋರಿಸ್ತಾ ಇದ್ದೆ. ಹಲಸಿನ ಹಣ್ಣು ಸೀಸನಲ್ಲಿ ಪಾಯಸ ಮಾಡಿ ತಿಂದಿದ್ರೆ ಹೇಗೆ ಹೇಳಿ, ಅದನ್ನೊಂದು ಪಾಯಸ ಮಾಡ್ಕೊಂಬ ಇವತ್ತು. ನೋಡಿ, ಇದನ್ನು ಹೋಳು ಮಾಡ್ಕೊಂಡು ಫ್ರೆಂಡ್ಸ್ ಇದರೊಳಗೆ ಹಾಕ್ಕೊಂಡ್ಬಿಡ್ತೆ. ನೋಡಿ ಫ್ರೆಂಡ್ಸ್, ಹೋಳು ಮಾಡ್ಕೊಂಡಿದೆ. ಇದನ್ನು ಬೌಲಿಗೆ ಹಾಕೊಂಬ. ಸ್ವಲ್ಪ ಬೇಯ್ಕೆ ಹಾಕೊಂತ ಇದ್ದೆ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಂಬ ಫ್ರೆಂಡ್ಸ್. ಮುಚ್ಚಿಟ್ಕೊಂಡು ಬಿಡುವ. ಈಗ ಅದಕ್ಕೊಂದು ಕಾಯಿ ಹಾಲು ತಕೊಂಬ ಫ್ರೆಂಡ್ಸ್. ಬೇಯ್ಕೆ ಹಾಕಿದ್ದೇವಲ್ಲ, ಈಗ ಕಾಯಿ ಹಾಲು ಹಾಕಿ ಕಾಯಿ ಹಾಲು ತಕೊಂಬ. ನೋಡಿ, ಒಂಚೂರು ಕಾಯಿ ಒಂದು ಕಡೆ ಕಾಯಿ ಹಾಕೊಂಡಿದೆ. ಒಂದು ಟೇಬಲ್ ಸ್ಪೂನ್ ಅಕ್ಕಿ ಇದಕ್ಕೆ ಹಾಕೊಂಡು ಬಿಡುವ. ಅದೊಂಚೂರು ಕಾಯಿ ಹಾಲಿಗೆ ಈ ಅಕ್ಕಿ ಬಿದ್ದರೆ ಪಾಯಸ ಒಂಚೂರು ದಪ್ಪ ಬಂದು ಲಾಯಕ್ ಆಯ್ತು ಫ್ರೆಂಡ್ಸ್. ಹೆಚ್ಚು ಹಾಕಬಾರ್ದು, ಒಂದೇ ಟೇಬಲ್ ಸ್ಪೂನ್ ಹಾಕೊಂಡಿದೆ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಏಲಕ್ಕಿ ಇದಕ್ಕೆ ಹಾಕೊಂಡು ಬಿಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಕಾಯಿ ಹಾಲು ಹಾಕ್ತಾಯಿದ್ದೆ. ಒಂಚೂರು ಕುದಿ ಬರಲಿ, ಮುಚ್ಚಿಟ್ಬಿಡುವ. ಕುದಿ ಬಂತು ನೋಡಿ ಪಾಯಸ. ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ಈ ಮಳೆ ಬರುವಾಗಂತೂ ಬಿಸಿ ಬಿಸಿ ಕುಡಿಲಿಕ್ಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.